ನಮಸ್ಕಾರ ವೀಕ್ಷಕರೇ, ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ 7-8-2025ರಂದು ಶ್ರೀ ಯಲ್ಲಪ್ಪ ಭೀಮಪ್ಪ ಕಾಗವಾಡ, ವಯ 60, ಸಾಕಿನ್ ಸಿದ್ದಾಪುರ, ತಾಲೂಕು ಜಮಖಂಡಿ ಅವರು ನೀಡಿದ ಲಿಖಿತ ದೂರಿನಲ್ಲಿ ಜಮಖಂಡಿ ನಗರದ ಗೌಳಿಗಲ್ಲಿ ಕ್ರಾಸ್ ಹತ್ತಿರ ಹನುಮಾನ ದೇವಸ್ಥಾನದ ಮುಂದೆ ನಿಲ್ಲಿಸಿದ ತನ್ನ ಮೋಟಾರ್ ಸೈಕಲ್ ಯಾರೋ ಕಳ್ಳರು ಕಳವು ಮಾಡಿಕೊಂಡು ಹೋಗಿರುತ್ತಾರೆ ಅಂತ ನೀಡಿದ ದೂರಿನ ಮೇರೆಗೆ ಜಮಖಂಡಿ ಶಹರ ಪೊಲೀಸ್ ಠಾಣೆ ಮೊಕದ್ದಮೆ ಸಂಖ್ಯೆ 802025, ಕಲಂ 303(2) BNS ಕಾಯ್ದೆಯಂತೆ ಪ್ರಕರಣ ದಾಖಲಾಗಿದ್ದು, ಈ ಪ್ರಕರಣದಲ್ಲಿ ಕಳುವಾದ ಮೋಟಾರ್ ಸೈಕಲ್ ಹಾಗೂ ಆರೋಪಿಗಳನ್ನು ಪತ್ತೆ ಮಾಡಲು ಶ್ರೀ ಸಿದ್ಧಾರ್ಥ್ ಗೋಯಲ್ IPS, ಮಾನ್ಯ ಪೊಲೀಸ್ ಅಧೀಕ್ಷಕರು, ಬಾಗಲಕೋಟೆ ಜಿಲ್ಲೆ, ಶ್ರೀ ಪ್ರಸನ್ನ ದೇಸಾಯಿ, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಶ್ರೀ ಮಹಾಂತೇಶ್ವರ ಜಿದ್ದಿ, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಶ್ರೀ ಎಸ್ ರೋಷನ್ ಜಮೀರ್, DYSP ಜಮಖಂಡಿರವರ ಮಾರ್ಗದರ್ಶನದಲ್ಲಿ ಶ್ರೀ ಮಲ್ಲಪ್ಪ ಮಡ್ಡಿ, CPI ಜಮಖಂಡಿರವರ ನೇತೃತ್ವದಲ್ಲಿ ಶ್ರೀ ಅನಿಲ್ ಕುಮಾರ್ PSI, Shri N K Kajgar PSI, ಸಿಬ್ಬಂದಿಗಳಾದ ಸಂಗಪ್ಪ ಕೋಟಿ, ಪರಶುರಾಮ್ ಘಾಟ್ಗೆ, ಪ್ರಕಾಶ್ ಹೊಸಮನಿ, ಮುತ್ತಪ್ಪ ಮಾಂಗ್, ನಾಗರಾಜ್ ಬಿಸಿಲ್ದಿನ್ನಿ, ರಾಜು ಪೂಜಾರಿ, ರಾಜಶೇಖರ ಮನಗುಳಿರವನ್ನೊಳಗೊಂಡ ತಂಡ ರಚನೆ ಮಾಡಿ ಕಾರ್ಯಾಚರಣೆ ಕೈಗೊಂಡು ಆಪಾದಿತನಾದ ಲಕ್ಕಪ್ಪ ತಾಯಿ ಬೋರವ್ವ ಮಾದರ್, ಸಾಕಿನ ಮದರ್ಕೊಂಡಿ, ತಾಲೂಕು ಜಮಖಂಡಿ ಈತನಿಗೆ ವಶಕ್ಕೆ ಪಡೆದು ಈತನಿಂದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಶಹರ, ಮುಧೋಳ, ಲೋಕಾಪುರ, ಬನಹಟ್ಟಿ ಹಾಗೂ ಬೆಳಗಾವಿ ಜಿಲ್ಲೆ ಮೂಡಲಗಿ, ಮುರುಗೋಡ, ಸವದತ್ತಿ ಮತ್ತು ವಿಜಯಪುರ ಜಿಲ್ಲೆಯ ಗಾಂಧಿ ಚೌಕ್, ಬಬಲೇಶ್ವರ, ಬಸವನ ಬಾಗೇವಾಡಿ ಠಾಣಾ ವ್ಯಾಪ್ತಿಯಲ್ಲಿ ಕಳುವಾದ ಅಂದಾಜು 11 ಲಕ್ಷ ಕಿಮ್ಮತ್ತಿನ ವಿವಿಧ ಕಂಪನಿಯ ಒಟ್ಟು 24 ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಂಡು ಆರೋಪಿತನಿಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ವರದಿ ರವಿಕುಮಾರ್ ಸಿಂಗ್ಗೆ, ಭಾರತ ರತ್ನ 26 ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗೆ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ.
ಡೀಟೇಲ್ಸ್ ಕಲೆಕ್ಟ್ ಮಾಡಿ ಕ್ರೈಮ್ PSI ಅವರು, ನಮ್ಮ ಇಬ್ಬರು PSI ಅವರು, ಕ್ರೈಮ್ ಟೀಮ್ ಅವರು, ಅವ್ರ ಕಡೆಯಿಂದ ಎಲ್ಲ ಹೋಮ್ವರ್ಕ್ ಮಾಡಿ, ಮತ್ತೆ ಆ ಹೋಮ್ವರ್ಕ್ ಮೇಲೆ ಇವರಿಗೆ ಮತ್ತೆ ಇನ್ಕ್ವೈರಿ ಮಾಡಿ 24 ಬೈಕ್. ನನ್ನ ಪ್ರಕಾರ ಈ ವರ್ಷದಲ್ಲಿ ನಮ್ಮ ಜಿಲ್ಲೆದು ಹೈಯೆಸ್ಟ್ ರಿಕವರಿ 24 ಬೈಕ್ ಈಗ ಆಗ್ತಾ ಇದೆ ನನ್ನ ಗಮನಕ್ಕೆ. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅಲ್ಲಿ ನಮ್ಮ ಸಂಗಪ್ಪ ಕೋಟಿ, ಕ್ರೈಮ್ ಟೀಮಲ್ಲಿ ಇರುವ ಸಂಗಪ್ಪ ಕೋಟಿ ಅವರು, ಪರಶುರಾಮ್ ಘಟ್ಗೆ, ಪರಶುರಾಮ್ ಹೊಸಮನಿ, ಮುತ್ತಪ್ಪ ಮಂಗ, ನಾಗರಾಜ್ ಬಿಲ್ಸ್ಮನಿ, ರಾಜು ಪೂಜಾರಿ, ಮತ್ತೆ ಇದು CDR ಅಲ್ಲಿ ಯಾರು ಚೆನ್ನಾಗಿ ಕೆಲಸ ಮಾಡಿದ್ರು, ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇನ್ನು ಮುಂದೆ ನಾವು ರಿವಾರ್ಡ್ ಕೂಡ ಕೊಡ್ತೀವಿ. ಹಳೇದು ರಿವಾರ್ಡ್ ಕೂಡ ಪೆಂಡಿಂಗ್ ಇದೆ, ಅದು ಕೂಡ ಇವತ್ತು ನಾವು ಸ್ಯಾಂಕ್ಷನ್ ಮಾಡ್ತಾ ಇದ್ದೀವಿ. ಇದರ ಬಗ್ಗೆ ಕೂಡ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ನನಗೆ ಈ ಥರ ಒಳ್ಳೆ ಕೆಲಸ ಮಾಡಬೇಕು, ನನಗೆ ಮತ್ತೆ ಬರೋಕ್ಕೆ ಈ ಥರ ಅವಕಾಶ ಕೊಡಬೇಕು, ನಮ್ಮ ಜಿಲ್ಲೆಗೆ ಒಳ್ಳೆ ಹೆಸರು ಕೊಡಬೇಕು ಅಂತ ನನ್ನ ಆಶೆ ಇದೆ. ಅಷ್ಟೇ ಹೇಳಿ ನಾನು ನನ್ನ ಮಾತು ಮುಗಿಸ್ತೇನೆ. Thank you.
ಸೂಕ್ತ ಬಹುಮಾನ ಕೊಡ್ತೀರಾ ಸರ್? ಹೋದ ಸಲ ಸೂಕ್ತ ಬಹುಮಾನ ಕೊಡಲಿಲ್ಲ, ಈ ಸಲ ಈ ಬಾರಿ ಏನು ಸೂಕ್ತ ಬಹುಮಾನ ಕೊಡ್ತೀರಾ ಪೊಲೀಸ್ ಇಲಾಖೆಗೆ?
ಮಾಡ್ತೀವಿ, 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 ಮಾಡ್ತೀವಿ. ನಮ್ಮದು ಏನು ಸಿಸ್ಟಮ್ ಏನಿದೆ, ಹೋದ ಇದು ಕೂಡ ಇವರು ಪ್ರಪೋಸಲ್ ಕಳಿಸಿದ್ದಾರೆ, ಅದು ಕೂಡ ನಾವು ಇವತ್ತು ಸ್ಯಾಂಕ್ಷನ್ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ಕೂಡ ಮಾಡ್ತೀವಿ.
ಸರ್, ಮಾವ ಹಾವಳಿ ಇದೆ ಸರ್, ಅದಕ್ಕೆ
ಈಗ ಲಾಸ್ಟ್ ನಾನು ಈಗ ಬೆಳಿಗ್ಗೆ ನನಗೆ ಬರುವಾಗ ಇದು ಲಾಸ್ಟ್ ವೀಕ್ದು ಫಿಗರ್ಸ್ ಮಾತ್ರ ಹೇಳ್ತಾ ಇದ್ದೀನಿ. ಹೋದ ವರ್ಷದ್ದು ಹೋದ ವಾರ ಇವರು 13 ಕೇಸ್ ಮಾಡಿದ್ದಾರೆ. ಮತ್ತೆ ಎಲ್ಲ ಕಡೆ ಬರ್ತಾ ಇದ್ದಾರೆ, ಸಾವಲ್ಗಿಯಲ್ಲಿ ಮಾಡ್ತಾ ಇದ್ದಾರೆ, ಇಲ್ಲಿ ಮಾಡ್ತಾ ಇದ್ದಾರೆ, ಜಮಖಂಡಿ ಟೌನ್, ಜಮಖಂಡಿ ರೂರಲ್ ಅಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಆ ಮಾವ ಬಗ್ಗೆ ಪಬ್ಲಿಕ್ ಎಲ್ಲಿ ಮಾಹಿತಿ ಬರ್ತಾ ಇದೆ, ದಯವಿಟ್ಟು ನಮಗೆ ಮಾಹಿತಿ ಕೊಡಿ. ಅದ್ರ ಬಗ್ಗೆ ಯಾವುದೂ ರಿಲ್ಯಾಕ್ಸೇಷನ್ ಇಲ್ಲ, 100% ನಾವು ಮಾಡ್ತಾ ಇದ್ದೀವಿ. ಕೇಸ್ ಜೊತೆಗೆ ಅವೇರ್ನೆಸ್ ಕೆಲಸ ಏನು ಮಾಡಬೇಕು, ಈಗ ನೀವು ಡ್ರಗ್ಸ್ದು ಅರ್ಥ ಮಾಡ್ಕೋಬೇಕು. ಈ ಡ್ರಗ್ಸ್ NDPS ಯಾರು ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ ಅಲ್ಲಿ ಕನ್ಸ್ಯೂಮರ್ ಮೇಲೆ ಕೂಡ ಕೇಸ್ ಆಗುತ್ತೆ, ಯಾರು ಸೆಲ್ ಮಾಡ್ತಾರೆ ಪೆಡ್ಲರ್ ಅವ್ರ ಮೇಲೆ ಕೂಡ ಕೇಸ್ ಆಗುತ್ತೆ. ಆ ಮಾವಾದು ನಮ್ಮ ದೇಶದಲ್ಲಿ ಕಾಯ್ದೆ ಹೆಂಗೆ ಐತೆ, ಕನ್ಸ್ಯೂಮರ್ ಮೇಲೆ ಯಾವುದು ಕೇಸ್ ಬುಕ್ ಮಾಡೋಕ್ಕೆ ಆಗಲ್ಲ. ಈಗ ಪ್ರೆಸೆಂಟ್ ಕಾನೂನು ಪ್ರಕಾರ ಕನ್ಸ್ಯೂಮರ್ಸ್ಗೆ ನಾವು ಹೇಗೆ ಕಂಟ್ರೋಲ್ ಮಾಡಬೇಕು, ಅವೇರ್ನೆಸ್ ಇಂದ. ಇದು ಹೆಲ್ತ್ ಡಿಪಾರ್ಟ್ಮೆಂಟ್ ಇಲ್ಲಿ, ಇದು ಬೇರೆ ಡಿಪಾರ್ಟ್ಮೆಂಟ್ ಇಲ್ಲಿ, ಅವ್ರ ಜೊತೆಗೆ ನಾವು ಅವೇರ್ನೆಸ್ ಆಗಿ ಕೂಡ ಪ್ಲಾನ್ ಮಾಡ್ತಾ ಇದ್ದೀವಿ. ನಮ್ಮದು ಮನೆ ಮನೆ ಪೊಲೀಸಿಂಗ್ ಹೇಗೆ ಇದೆ. ಮತ್ತೆ ನಾವು ಈ ಗಣೇಶ ಹಬ್ಬ ಮುಗ್ದಿದೆ, ನಮಗೆ ಇನ್ನೂ ಸ್ವಲ್ಪ ಬೇರೆ ಕೋರ್ ಪೊಲೀಸಿಂಗ್ ಕೆಲಸ ಮಾಡೋಕ್ಕೆ ಟೈಮ್ ಸಿಗ್ತಾ ಇದೆ. ಈ ತಿಂಗಳಿಂದ ನಾವು ಮನೆ ಪೊಲೀಸಿಂಗ್ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಜಮಖಂಡಿಯಲ್ಲಿ ಸ್ಪೆಷಲಿ ಮಾವಾ ಕನ್ಸಂಪ್ಷನ್ ಬಗ್ಗೆ ಹೇಗೆ ಅದಕ್ಕೆ ಸ್ವಲ್ಪ ಡಿಟರ್ ಮಾಡಬೇಕು, ಅದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೀವಿ.
ಸರ್, ಈಗ ನಮ್ಮಲ್ಲಿ ಟ್ರಾಫಿಕ್ ಜಾಸ್ತಿ ಆಗ್ತದೆ. ನಮ್ಮಲ್ಲಿ ಟ್ರಾಫಿಕ್ದು ಒಂದು ಪೊಲೀಸ್ ಸ್ಟೇಷನ್ ಅವಶ್ಯಕತೆ ಇದೆ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ತಾವೇನು ಕ್ರಮ ಏನು ಮಾಡ್ತೀರಿ ಮುಂದಿನ?
ಅದು ಪೊಲೀಸ್ ಸ್ಟೇಷನ್ ಹೊಸ ಅನೌನ್ಸ್ ಮಾಡೋದು ಅದು ಸ್ಟೇಟ್ ಗೌರ್ಮೆಂಟ್ ಲೆವೆಲಲ್ಲಿ ಆಗುತ್ತೆ, ಅವರು ಬಜೆಟ್ ನೋಡಿಕೊಂಡು ಅನೌನ್ಸ್ ಮಾಡ್ತಾರೆ. ನಾವು ಪ್ರತಿ ವರ್ಷ ಡೇಟಾ ಕಲಿಸ್ತಾ ಇರ್ತೀವಿ, ಇಷ್ಟು ಕ್ರೈಮ್ ಆಗಿದೆ, ಇಷ್ಟು ಕ್ರೈಮ್ ಆಗಿದೆ, ಅದಕ್ಕೆ ಹೊಸ ಸ್ಟೇಷನ್ ಆಗಬೇಕು.